So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನೆನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆಕ್ಚುಲಿ ಪ್ರೋಮೋಗೂ ಎಪಿಸೋಡ್ಗೂ ತುಂಬ ಡಿಫ್ರೆನ್ಸ್ ಬರ್ತಾ ಇದೆ ಅಂತ ಹೇಳ್ಬೋದು. ರೀಸೆಂಟ್ ಟೈಮಲ್ಲಿ ಜಾಸ್ತಿನೇ ಆಗ್ತಾ ಇದೆ. ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅಂದರೆ ಹೈಪ್ನ ಕ್ರಿಯೇಟ್ ಮಾಡೋದಕ್ಕೆ. ಎಲ್ಲ ಒಂದು ಕಡೆ ಹೈಪ್ನ ಕ್ರಿಯೇಟ್ ಮಾಡುವಂಥ ಬರದಲ್ಲಿ ಒಂದು ಇಷ್ಟು ನೆಗೆಟಿವ್ ಆಗೋದು ಕೂಡ ಇವರೇ ಕಾರಣ ಆಗ್ತಿದ್ದಾರೆ ಅಂತ ಅನ್ಸುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿಯವ್ರ ವಿಷಯದಲ್ಲೂ ಹಂಗೆ ಆಗಿತ್ತು. ಅವ್ರು ಟಾಸ್ಕ್ ಸಖತ್ತಾಗಿ ಆಡಿದ್ರು, ಬಟ್ ಪ್ರೋಮೋದಲ್ಲಿ ಅವರಿಂದ ಟೀಮ್ ಸೋಲೋ ರೀತಿ ಪೋರ್ಟ್ರೇಟ್ ಮಾಡಿದ್ರು. ಅದರಿಂದ ಒಂದಿಷ್ಟು ನೆಗೆಟಿವ್ ಕಮೆಂಟ್ಗಳು ಬರ್ತಾ ಇತ್ತು. ನಿನ್ನೆ ಕೂಡ ಹಾಗೇನೆ ಸುದೀಪ್ ಅಣ್ಣಗೆ ಎಷ್ಟೆಲ್ಲ ನೆಗೆಟಿವ್ ಕಮೆಂಟ್ ಬಂತು, ಬಟ್ ಎಪಿಸೋಡ್ ನೋಡಿದಾಗ ಬೇರೆ ಕಥೆಗಳಿತ್ತು ಅಂತ ಹೇಳ್ಬೋದು. ಸೊ ಈ ರೀತಿ ನೋಡಿದಾಗ ಎಲ್ಲ ಒಂದು ಕಡೆ ಹೈಪ್ನ ಜಾಸ್ತಿ ಕ್ರಿಯೇಟ್ ಮಾಡಬೇಕು, ಇಂಟ್ರೆಸ್ಟ್ ಬರ್ಸ್ಬೇಕು, ಎಪಿಸೋಡ್ ನೋಡೋ ಹಾಗೆ ಮಾಡಬೇಕು ಅಂದ್ಬಿಟ್ಟು ಸ್ವಲ್ಪ ನೆಗೆಟಿವ್ ಮಾಡ್ಕೋತಿದ್ದಾರೇನೋ ಅಂತ ಅನ್ಸುತ್ತೆ. ಪಾಸಿಟಿವ್ ನೆಗೆಟಿವ್ ಒಟ್ನಲ್ಲಿ ವ್ಯೂವರ್ಶಿಪ್ ಜಾಸ್ತಿ ಆಗಬೇಕು, ಅದು ಮೇನ್ ಆಗುತ್ತೆ. ಸೊ ಆ ಲೆಕ್ಕಾಚಾರದಲ್ಲಿದ್ದಾರೆ ಅಂತ ಅನ್ಸುತ್ತೆ. ಇರಲಿ. ಆ್ಯಂಡ್ ಇನ್ನು ಡೈರೆಕ್ಟ್ ಎಪಿಸೋಡ್ ವಿಷಯಕ್ಕೆ ಬಂದ್ಬಿಡ್ತೀನಿ. ಸೊ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಕಿಚ್ಚನ ಪಂಚಾಯತಿಯಿಂದನೇ ಶುರು ಮಾಡ್ತೀನಿ ನಾನು, ಓಕೆನಾ? ಸುದೀಪಣ್ಣ ಅವರು ಸಖತ್ತಾಗಿ ಕಾಣ್ತಿದ್ರು ನಿನ್ನೆ ಮಾತ್ರ. ಏಜ್ ಆಗ್ತಾ ಆಗ್ತಾ ಸುದೀಪಣ್ಣ ಮಾತ್ರ ನೆಕ್ಸ್ಟ್ ಲೆವೆಲ್ ಕಾಣ್ತಿದ್ದಾರೆ ಅಂತ ಹೇಳ್ಬೋದು. ಹೇಗೆ ಸಾಧ್ಯ ಅಂತ ಅನ್ಸುತ್ತೆ ಗೈಸ್. ಒಟ್ಟಿನಲ್ಲಿ ಹೆಲ್ತಿಯಾಗಿರುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅಂತ ಕೂಡ ಗೊತ್ತಾಗುತ್ತೆ, ಓಕೆನಾ? ಮತ್ತು ಅವ್ರ ಡೆಡಿಕೇಶನ್ಗೆ ಹ್ಯಾಟ್ಸಪ್ ಅಂತ ಹೇಳ್ಬೇಕು. ಇದಾದ್ಮೇಲೆ ಎಂಟ್ರಿ ಕೊಟ್ಟ ಮೇಲೆ ಈ ಸೀಸನ್ ನಿಮ್ಗೆ ಅನ್ಸುವಂಥದ್ದು ಒಂದು ಕೇಳ್ತೀನಿ ಒಂದು ಪ್ರಶ್ನೆನ. ಈ ಸೀಸನ್ ಯಾವ ಸ್ಪರ್ಧೆಗೆ ಅತಿ ಹೆಚ್ಚು ಕ್ಲಾಸ್ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ ಆ್ಯಂಡ್ ಯಾರಿಗೆ ಜಾಸ್ತಿ ಗುಮ್ಮಿದ್ದಾರೆ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಸುದಿಯವ್ರಿಗೆ ಅಂತ ಅನ್ಸುತ್ತೆ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿದ್ರೆ ಸುದಿಯವ್ರಿಗೆ ಯಾವಾಗಲೂ ಕೂಡ ಸ್ವಲ್ಪ ಏನಾದರೂ ಒಂದು ಹೇಳ್ತಾ ಇರ್ತಾರೆ ಸುದೀಪಣ್ಣ. ಬಟ್ ಯಾಕೆ ಮಾತು ಹೇಳ್ತಾರೆ ಅಂತ ನಾನು ಯೋಚನೆ ಮಾಡಿದಾಗ ನನಗನ್ಸಿದ್ದೇನೆಂದ್ರೆ, ನೀವು ಅಬ್ಸರ್ವ್ ಮಾಡಿದ್ರೆ ಈ ಬಿಗ್ ಬಾಸ್ ಮನೇಲಿ ತುಂಬ ಸೇಫ್ ಗೇಮ್ ಮಾಡ್ತಿರೋದು ಯಾರಪ್ಪ ಅಂದ್ರೆ ಅದು ಅದೇ ಕಾಕ್ರೋಚ್ ಸುಧಿ ಅವರೇ. ನೀವು ಅಬ್ಸರ್ವ್ ಮಾಡಿ ಎಲ್ಲದರಲ್ಲೂ ಕೂಡ ಸ್ವಲ್ಪ ಹಿಂದೆ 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 ಏಟು. ಸೊ ಹಾಗಾಗಿ ಮುಂದೆ ಬನ್ನಿ ಅಂದ್ಬಿಟ್ಟು ಹೇಳುವಂಥದ್ದು. ಸರಿಯಾಗಿ ಕ್ಲಾಸ್ ತಗೋತಿರ್ತಾರೆ ಅವಾಗ ಅವಾಗ, ಬಟ್ ಸೀರಿಯಸ್ ಆಗಿ ತಗೋತಿಲ್ಲ ಸುದಿಯವರು. ಮತ್ತೆ ಅದೇ ತಪ್ಪು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ. ಏನಿಸುತ್ತೆ ಗೈಸ್ ಸುದಿಯ ಅಣ್ಣನ ಬಗ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇದಾದ್ಮೇಲೆ ನಮ್ಮ ಕ್ಯಾಪ್ಟನ್ ರಘು ಅಣ್ಣನ ಬಗ್ಗೆ ಕೂಡ ಬರುತ್ತೆ. ಆ್ಯಂಡ್ ಇವಾಗ ನಿಮ್ಗೆಲ್ಲರಿಗೂ ಗೊತ್ತಿರುವಾಗ ಈ ಮನೇಲಿ ಒಂದೆರಡು ರನ್ ತಗೊಳಕ್ಕೆ ಕಷ್ಟ ಪಡ್ತಿದ್ದಾರೆ. ಬಟ್ ಇಲ್ಲಿ ರಘು ಅಣ್ಣ 6 ಮೇಲೆ 6 ಹೊಡಿತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಆಟದಲ್ಲಿ ತುಂಬ ಮುಂದೆ ಇದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ ಆಗಿದ್ದಾರೆ, ಎರಡನೇ ಸಲ ಕ್ಯಾಪ್ಟನ್ ಆಗಿರುವಂಥದ್ದು ಉತ್ತಮ ಪಡ್ಕೊಂಡ್ರು. ಆ್ಯಂಡ್ ಜೊತೆಗೆ ಇಲ್ಲಿ ಎಲ್ಲರೂ ಪ್ರೀತಿನ ಸಂಪಾದನೆ ಮಾಡಿದರೆ ಒಂದು ರೆಸ್ಪೆಕ್ಟ್ ಇದೆ ವ್ಯಕ್ತಿಗೆ ಮನೇಲಿ ಅಂತ ಹೇಳ್ಬೋದು. ಸೊ ಇದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಸುದೀಪ್ ಅಣ್ಣ ಕಡೆ ಒಂದು ಒಳ್ಳೆ ಅಪ್ರಿಷಿಯೇಷನ್ ಬರ್ತಾ ಇದೆ ಅಂತ ಕೂಡ ಗೊತ್ತಾಗ್ತಿದೆ. ಇವ್ರ ಆಟ ಇನ್ನೂ ಮುಂದೆ ತುಂಬ ಚೆನ್ನಾಗಿ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಸ್ಟ್ರಾಂಗ್ ಆಗಿ ಇವ್ರು ಕಾಣಿಸ್ಕೋತಾರೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ರಘುವಣ್ಣ ಬರ್ತ್ಡೇ ಇರುತ್ತೆ. ಸೊ ವಿಶ್ ಮಾಡೋಣ, ಒಳ್ಳೇದಾಗಲಿ. ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ಲಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಕೇಕ್ ಕಟ್ ಮಾಡ್ಬಿಟ್ಟು ತಿನ್ನಿಸ್ಬೇಕಾದ್ರೆ ಈ ಗಿಲ್ಲಿ ಕ್ವಾಟ್ಲಿ ಅಂದರೆ ಈಸ್ಕೊಬಿಟ್ಟು ತಾನು ಮಾತ್ರ ತಿನ್ಕೊಂಡು ಹೊಟ್ಟೋಗ್ಬಿಡೋದ, ತಿನ್ಸ್ಬೇಕು ತಾನೆ ಕ್ವಾಟ್ಲೆ ಗುರು ಗಿಲ್ಲಿ, ಪಾಪ ಅಂತ ಅನಿಸ್ತು ರಘುವಣ್ಣ ನೋಡಿ. ಪಾಪ ಗೊತ್ತಾಗ್ಲಿಲ್ವೇನೋ ಅಂತ ಅನ್ಸುತ್ತೆ ಗಿಲ್ಲಿ ಅವ್ರಿಗೆ. ಇರಲಿ. ಇದೆಲ್ಲ ಆದಮೇಲೆ ಮಾಳುವಣ್ಣ. ಸೊ ಮಾಳುವಣ್ಣ ವಿಷಯಕ್ಕೆ ಬರ್ತಾರೆ. ಅಲ್ಲಿ ಅವ್ರು ಕೊಟ್ಟಂಥ ಕಾರಣಗಳು, ಒಬ್ಬ ಕ್ಯಾಪ್ಟನ್ ಆಗಿ ಒಂದು ಬಂದ ಮೇಲೆ ಅವ್ರ ನಿರ್ಧಾರಗಳು ಸರಿ ಇತ್ತಾ ಏನಂತ ಕೇಳಿದಾಗ ಮಾಳುವಣ್ಣ ತಮ್ಮ ತಪ್ಪಾಯ್ತು ಅಂತ ಒಪ್ಕೋತಾರೆ. ಬಟ್ ನನ್ನ ಪ್ರಕಾರ ಮಾಳುವಣ್ಣ ಹೇಗೆ ಅರ್ಥ ಮಾಡ್ಕೊಂಡ್ರು ಹಾಗೇನೆ ಕೊಟ್ಟಿದ್ದಾರೆ. ಯಾವುದೇ ಉದ್ದೇಶಗಳು ಕೆಟ್ಟದಾಗಿರ್ಲಿಲ್ಲ. ಬಟ್ ಏನಪ್ಪ ಅಂದರೆ ಕಾರಣಗಳು ಸ್ಟ್ರಾಂಗ್ ಇರಬೇಕಾಗಿತ್ತು ಅಂತ ಅನಿಸ್ತದೆ ನನಗೂ ಕೂಡ. ಸೊ ಅದನ್ನ ಅವ್ರು ಒಪ್ಕೋತಾರೆ, ಓಕೆನಾ? ಆ್ಯಂಡ್ ಇಲ್ಲಿ ಒಂದು ಇನ್ನೊಂದು ವಿಷಯ ಅಬ್ಸರ್ವ್ ಮಾಡೋದಂದ್ರೆ, ಇಲ್ಲಿ ತಪ್ಪುಗಳು ಮಾಡಿದ್ರು ಕೂಡ ನಾವು ಯಾವ ರೀತಿ ವಾದ ಮಾಡಿ ಮಾತಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಅವ್ರು ಒಪ್ಕೊಂಡಿದ್ರಿಂದ ಸುಮ್ಮನೆ ಆದ್ರೂ ಸುದೀಪಣ್ಣ ಕೂಡ. ಬಟ್ ಏನಂದ್ರೆ ಕಾರಣಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇವಾಗ ಇವರು ಏನು ಬೇರೆ ಹೆಸರು ತಗೊಬಿಟ್ರೆ ಅವ್ರೇನು ಸುಮ್ಮನೆ ಇರ್ತಿರ್ಲಿಲ್ಲ, ಓಕೆನಾ? ಅವರು ಕೂಡ ವಾದ ಮಾಡೋರು. ಬಟ್ ವಾದ ಮಾಡ್ಬೇಕಾದ್ರೆ ನಮ್ಮ ಕಡೆಯಿಂದ ಒಂದು ಕಟ್ಟಾಕಿ ಒಂದು ರೀಸನ್ ಇರಬೇಕಲ್ವಾ? ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಆ ಥರ ಸುದೀಪಣ್ಣ ಕೇಳಿದಂಥದ್ದು ಮತ್ತು ಹೇಳಿದಂಥದ್ದು. ಇದಾದಮೇಲೆ ಗಿಲ್ಲಿಯವ್ರ ವಿಷಯಕ್ಕೆ ಬರ್ತಾರೆ, ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಯಾಕಂದರೆ ಉತ್ತಮ ಕೊಡ್ಬೇಕಾದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸಿಕ್ಕಾಪಟ್ಟೆ ಸ್ವಲ್ಪ ಕ್ಲಾಪ್ ಎಲ್ಲ ಹೊಡೆದು ಸ್ವಲ್ಪ ಹೈಪ್ನ ಉತ್ತಮ ಕೊಡ್ಬೇಕಾದ್ರೆ ಮಾಡೋಣಗೆ ಕೊಟ್ಟಿರ್ತಾರೆ. ಕಾರಣ ಏನಪ್ಪ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಾಡೋಣ ತಗೊಂಡಂತ ನಿರ್ಧಾರ ಸರಿ ಅಂದ್ಬಿಟ್ಟು, ಓಕೆನಾ. ಬಟ್ ಅಲ್ಲಿ ಒಂದು ವಿಷಯ ಏನಪ್ಪ ನಾನು ಅಬ್ಸರ್ವ್ ಮಾಡಿದ್ದೆ ಅಂದರೆ, ಗಿಲ್ಲಿಯವ್ರು ಅವತ್ತು ಮಾತಾಡ್ತಿರ್ಬೇಕಾದ್ರೆ ಮಾಳು ಅಣ್ಣ ಅವ್ರು ಮಾಡಿ ಸರಿ ಅಂತ ಏನು ಒಪ್ಕೊಂಡಿರಲ್ಲ. ಬಟ್ ಅವತ್ತು ಅವ್ರು ಏನು ಮಾಡಿದ್ರು ಅವಾಗ ಇದ್ಯಾಕೆ ನಮ್ಮ ಅಣ್ಣ ಹಿಂಗೆ ಮಾಡ್ತಿದ್ದಾರೆ ಅಂತ ಕೂಡ ಅನ್ಕೊಂಡೆ ಅಂತ ಹೇಳ್ತಾರೆ. ಅದಾದಮೇಲೆ ಅಬ್ಸರ್ವ್ ಮಾಡಿ ಅವ್ರು ಹೇಳ್ತದ್ದು ಸರಿಯಾಗಿ ಕೊಟ್ಟಿದ್ದಾರೆ. ಯಾಕಂದ್ರೆ ಇವ್ರು ಆಡ್ತಿರುವಂಥ ರೀತಿ ನೋಡ್ಬಿಟ್ಟು ಸರಿಯಾಗಿ ಕೊಟ್ಟಿದ್ದಾರೆ. ಯಾಕಂದ್ರೆ ಇವ್ರುಗಳು ತಮ್ಮನ್ನು ಉಳಿಸ್ಕೊಳ್ಳೋದು ಬಿಟ್ಬಿಟ್ಟು ಇನ್ನೊಬ್ರು ಯಾರನ್ನೋ ಉಳಿಸ್ಕೋಬಾರ್ದು ಅನ್ನೋ ಯೋಚನೆ ಮಾಡ್ತಾಯಿದ್ರು. ಸೊ ಇವರ ಒಂದು ಆಟ ಆಡುವಂಥ ರೀತಿ ಇದೆಯಲ್ಲ, ಅದು ಬೇಜಾರಾಗಿ ಆ ಥರ ಹೇಳಿದಂಥದ್ದು. ಬಟ್ ಆದ್ರೆ ಗಿಲ್ಲಿ ತನ್ನ ಪಾಯಿಂಟ್ ರೈಟ್ ಇದ್ರು ಕೂಡ ನಿನ್ನೆ ಸುದೀಪಣ್ಣ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅದನ್ನ ಕರೆಕ್ಟಾಗಿ ವಾದ ಮಾಡಲ್ಲ. ಸೊ ಸುಮ್ಮನೆ ಆಗ್ಬಿಡ್ತಾರೆ. ವಿಟಿ ಪ್ಲೇ ಮಾಡಬೇಕು ಅಂದಾಗಲೂ ಕೂಡ ಬೇಡ ಅಂತ ಅಂತಾರೆ. ಸೊ ಇಲ್ಲಿ ವಾದ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಅನಿಸಿದೆ. ಸೊ ಅದನ್ನು ಮಾಡಲಿಲ್ಲ ಆ್ಯಂಡ್ ಗಿಲ್ಲಿ ಅವ್ರದ್ದು ತಪ್ಪು ಅಂತ ಹೇಳೋ ರೀತಿ ಆಯಿತು ಅದು. ಬಟ್ ನನಗೆ ಆ ಥರ ಅಂತ ಅನಿಸ್ತು, ಓಕೆನಾ. ಮತ್ತೆ ಸುದೀಪಣ್ಣ ಹೇಳೋದು ಇಷ್ಟನೇ, ನೀವು ತಪ್ಪು ಮಾಡಿದ್ದೀರಾ ಅಥವಾ ತಪ್ಪು ಅಂತ ಹೇಳ್ತಿಲ್ಲ, ಬಟ್ ನೀವು ಮಾತಾಡ್ರಿ, ಹೇಳಿ, ಸೊ ನಿಮ್ಮ ನೀವು ಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅಲ್ಲಿ ಹಿಡಿದ್ರು ಅಂತ ಅನ್ಸುತ್ತೆ. ಇರಲಿ, ಏನು ಮಾಡೋಕ್ಕಾಗಲ್ಲ, ಓಕೆನಾ. ಸೊ ಇದೆಲ್ಲ ಆದಮೇಲೆ ಆ ಒಂದು ವಿಷಯ ಹೇಳ್ತಾರೆ, ಓವರ್ ಕಾನ್ಫಿಡೆನ್ಸ್ ಬೇಡ ಅಂತ ಗಿಲ್ಲಿಗೆ ಮತ್ತೆ ರಕ್ಷಿತಾ ಇಬ್ಬರು ಕೂಡ ಹೇಳುವಂಥದ್ದು. ನನ್ನ ಪ್ರಕಾರ ಕೂಡ ಅದು ಸತ್ಯ ಅಂತ ಅನ್ಸುತ್ತೆ. ಓವರ್ ಕಾನ್ಫಿಡೆನ್ಸ್ ಆಗ್ತದೆ ಸ್ವಲ್ಪ ಅಂತ ಕೂಡ ಅನ್ಸುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಈ ಬಿಗ್ ಬಾಸ್ ಮನೆಯಲ್ಲಿ ಒಂದಿಷ್ಟು ಮಾತುಕತೆ ನಡೀತದೆ. ಅದು ಕೂಡ ಇಲ್ಲಿ ವಾರದ ಕಥೆ ಕಿಚನ್ ಜೊತೆ ಎಪಿಸೋಡಲ್ಲಿ ಜನಗಳು ಕ್ಲಾಪ್ ಹೊಡಿತಾರಲ್ಲ, ಅದಲ್ಲೇ ಒಂದಿಷ್ಟು ವಿಷಯಗಳು ಗೊತ್ತಾಗುತ್ತೆ ಅಂತ ಹೇಳಿದ್ನಲ್ಲ. ಸೊ ಅದ್ರ ಮೇಲೆ ತುಂಬ ವಿಷಯಗಳು ನಡೀತಾ ಇದೆ ಬಿಗ್ ಬಾಸ್ ಮೇಲೆ, ಅದು ನಮ್ಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಸೊ ಹಾಗಾಗಿನೇ ಓವರ್ ಕಾನ್ಫಿಡೆನ್ಸ್ ಬೇಡ. ಓವರ್ ಕಾನ್ಫಿಡೆನ್ಸ್ ಆದರೆ ಏನಾಗುತ್ತೆ ಅಂದರೆ ತುಂಬ ಆಟಗಳು ಎಡವಟ್ಟಾಗುತ್ತೆ. ಆ ಎಡವಟ್ ಮಾಡ್ಕೊಂಡು ಇವಾಗ ಇರುವಂಥ ಪ್ರೀತಿನ ಕಳ್ಕೊಬೇಡಿ ಅಂತ ಸುದೀಪಣ್ಣ ಹೇಳುವಂಥದ್ದು, ಓಕೆನಾ. ಸೊ ಪಾಸಿಟಿವ್ ವೇಲೆ ಅದನ್ನು ಅರ್ಥ ಮಾಡ್ಕೊಂಡು ಚೆನ್ನಾಗಿ ಆಡ್ಲಿ ಇಬ್ರು ಕೂಡ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಧ್ರುವಂತ್ ವಿಷಯಕ್ಕೆ ಬರ್ತಾರೆ. ಈ ಧ್ರುವಂತ್ ವಿಷಯಕ್ಕೆ ಬಂದಾಗ ಅಲ್ಲಿ ಸ್ಪೇಸ್ ಕೊಡ್ತಾ ಇಲ್ಲ ಅಂತ ಹೇಳಿರ್ತಾರೆ. ನಿಮ್ಗೆ ನೆನಪಿರ್ಬೋದಲ್ವಾ, ಧನುರ್ ಜೊತೆ ಮಾತಾಡ್ತಿರ್ಬೇಕು ಅನ್ಸುತ್ತೆ. ಧನುನ ಅಭಿನಾ ಸರಿ ನೆನಪಾಗ್ತಿಲ್ಲ. ಸೊ ಅಲ್ಲಿ ಒಂದು ವಿಟಿ ಕೂಡ ಪ್ಲೇ ಮಾಡ್ತಾರೆ. ಈ ಸೀಸನ್ ಏನ್ ಗೈಸ್ ಎಲ್ಲದಕ್ಕೂ ವಿಟಿ ಪ್ಲೇ ಮಾಡಿ ಮಾಡಿ ತೋರಿಸ್ತವ್ರೆ, ತುಂಬಾ ಕಷ್ಟಪ್ಪ ಹಿಂಗೆ ಆಗ್ಬಿಟ್ರೆ, ಓಕೆನಾ. ಆ್ಯಂಡ್ ಇಲ್ಲಿ ಸ್ಪೇಸ್ ಕೊಡ್ತಾ ಇಲ್ಲ ಅಂತ ಹೇಳಿರ್ತಾರಲ್ವಾ ರಕ್ಷಿತ್ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಸೊ ಅದಕ್ಕೆ ಇವರು ಎಲ್ಲ ವಿಷಯವನ್ನು ಕೂಡ ತಗೊಂಡು ಮಾತಾಡೋಕೆ ಶುರು ಮಾಡ್ತಾರೆ ರಕ್ಷಿತ್ ಅವ್ರ ಬಗ್ಗೆ. ಸೊ ಅದನ್ನ ಬೇರೆ ರೀತಿ ಪೋರ್ಟ್ರೇಟ್ ಮಾಡೋಕೆ ಕೂಡ ನೋಡ್ತಾರೆ ಕಳ್ಳರು, ಏನೂ ಮಾಡೋಕ್ಕಾಗಲ್ಲ, ಇರ್ಲಿ, ಏನು ಮಾಡೋಕ್ಕಾಗಲ್ಲ. ಸುದೀಪಣ್ಣ ಮುಂದೆ ಬಂದಾಗ ಎಲ್ಲರೂ ಒಂದ್ ಸ್ವಲ್ಪ ಈ ಥರ ಗಾಬರಿ ಆಗೋದು ನೋಡಿದೀವಿ ನಾವು. ಬಟ್ ಇಲ್ಲಿ ಏನಪ್ಪ ಅಂದ್ರೆ ರಕ್ಷಿತ್ ಅವ್ರ ಬಗ್ಗೆ ಹೇಳ್ತಿರ್ಬೇಕಾದ್ರೆ ರಕ್ಷಿತ್ ಅವ್ರು ಆಗಿದಾರ ಇಲ್ವಾ ಅದು ಸೆಕೆಂಡ್ರಿ ವಿಷಯ, ಓಕೆನಾ. ಕೆಲವ್ರಿಗೆ ಅನ್ಸ್ಬೋದು, ಕೆಲವ್ರಿಗೆ ಅನ್ಸ್ತಾ ಇರ್ಬೋದು. ಬಟ್ ನಂಗಂತೂ ಧ್ರುವಂತ್ ಬಗ್ಗೆ ಅವರೇ ಹೇಳ್ಕೊತಿದಾರೆ ಅನ್ನೋ ರೀತಿ ಆಗ್ತಾ ಇತ್ತು ಫೀಲು. ಸೊ ಅದೆಲ್ಲ ನೋಡ್ತಿರ್ಬೇಕಾರೆ ಏನು ಮಾಡೋಕ್ಕಾಗಲ್ಲ, ಇರ್ಲಿ, ಓಕೆನಾ. ಇದೆಲ್ಲ ಆದ್ಮೇಲೆ ಸುದೀಪಣ್ಣ ಹೇಳುವಂಥ ಒಂದು ಸಜೆಷನ್ ಏನಪ್ಪ ಅಂದ್ರೆ, ನಿಮ್ಗೆ ಇಷ್ಟ ಆಗ್ತಿಲ್ವಾ ಬಿಟ್ಬಿಟ್ಟಿರ್ರಿ, ಯಾಕೆ ಕಿವಿ ಕೊಡ್ತೀರಾ ಅವ್ರ ಕಡೆ, ಯಾಕೆ ಕಣ್ಣು ಆ ಕಡೆ ನೋಡ್ತೀರಾ, ಸೊ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಇದನ್ನ ಸರಿ ಮಾಡ್ಕೊಂಡ್ ಕಾಣುತ್ತಾ ಗೈಸ್ ಧ್ರುವಂತರು? ಏನೋಪ್ಪ ದ್ವೇಷದ ಆಟ ಆಡ್ತಿದಾರೆ ಅಂತ ಅನ್ಸುತ್ತೆ. ಆಡ್ಲಿ, ಒಳ್ಳೇದಾಗ್ಲಿ. ಇದೆಲ್ಲ ಆದ್ಮೇಲೆ ನಮ್ಮ ಮಾಡುವಣ್ಣಂಗೆ ಮಕ್ಕಳದ್ದು ವೀಟಿನ ತೋರಿಸ್ತಾರೆ. ಖುಷಿ ಆಯ್ತು, ಮಕ್ಕಳು ನೋಡಿ ಅವರು ಕೂಡ ಕಣ್ಣೀರಾಗ್ತಾರೆ, ಕ್ಯೂಟ್ ಆಗಿತ್ತು, ಓಕೆನಾ. ಅಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಸುದೀಪ್ ಅಣ್ಣ ಎರಡು ಕಾಂಟ್ರವರ್ಸಿಗಳ ಬಗ್ಗೆ ಮಾತಾಡ್ತಾರೆ. ಆ ಕಾಂಟ್ರವರ್ಸಿ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಸುದೀಪ್ ಅಣ್ಣ ಹೇಳುವಂಥದ್ದು ಏನಂದ್ರೆ, ಗೆಸ್ ಮಾಡಕ್ ಹೇಳ್ತಾರೆ ಕಾವ್ಯ ಅವ್ರಿಗೆ. ಆನೆಸ್ಟ್ ಆಗಿ ಹೇಳ್ತೀನಿ ಗೈಸ್, ಈ ಸೀಸನ್ ತುಂಬಾ ಜನ ಕಾವ್ಯನ ತುಂಬಾ ತಪ್ಪಾಗಿ ತಿಳ್ಕೊತಿದ್ದೀರಾ. ಅವರ ಪಾಯಿಂಟ್ಗಳು, ಅವ್ರ ಪರ್ಸ್ಪೆಕ್ಟಿವ್, ಅವ್ರು ಆಡ್ತಿರುವಂಥ ರೀತಿ ಎಷ್ಟು ಒಳ್ಳೆ ರೀತಿ ಇದೆ ಅಂದ್ರೆ ನೀವು ಹೆಂಗ್ ಹೆಂಗ್ ತಗೊಂಡು ಹೋಗ್ತಿದ್ರ ಅಂತ ಗೊತ್ತಾಗ್ತಿಲ್ಲ. ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕಾದಂಥದ್ದು ಸಿಚುವೇಶನ್, ಮತ್ತೆ ಅವ್ರು ಯಾವ ಪರ್ಸ್ಪೆಕ್ಟಿವ್ ಇಂದ ಹೇಳಿದ್ದಾರೆ, ಆ ಪಾಯಿಂಟ್ ಹೇಳೋದಕ್ಕೆ ಏನ್ ಕಾರಣ, ಮತ್ತೆ ಆಪೋಸಿಟ್ ಇರುವಂಥ ವ್ಯಕ್ತಿ ಏನ್ ಮಾಡಿದ್ರು, ಇದನ್ನ ನೀವು ಅರ್ಥ ಮಾಡ್ಕೊಬಿಟ್ರೆ ನಿಜವಾಗ್ಲೂ ಕಾವ್ಯ ಅಂತ ಹುಡುಗಿ ಪ್ರತಿಯೊಬ್ಬರ ಜೀವನದಲ್ಲಿ ಇರಬೇಕು ಅಂತ ಅನ್ಸ್ಬಿಡುತ್ತೆ. ಆ ಥರ ಕಾವ್ಯ ಇದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಸೋಷಿಯಲ್ ಮೀಡಿಯಾ ಅದನ್ನು ಬೇರೆ ರೀತಿ ಪೋರ್ಟ್ರೇಟ್ ಮಾಡಿ ಅದರಿಂದ ಏನು ರೀಚ್ ಬರುತ್ತೆ ಅಂತ ನೋಡಿಕೊಂಡು ಅದನ್ನು ಬೇರೆ ಥರನೇ ಏನೇನೋ ಮಾಡಿ ಮಾಡ್ತಾ ಇದ್ದಾರೆ. ಬಟ್ ಅದು ಒಳ್ಳೇದಲ್ಲ ಗೈಸ್. ನಿಮ್ಮನೆ ಹೆಣ್ಮಕ್ಳು ಅಂತ ಒಂದ್ಸಲ ಯೋಚನೆ ಮಾಡ್ರಿ. ನೀವು ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡಲ್ಲ. ತಪ್ಪಿದ್ದಾಗ ತಪ್ಪು ಅಂತ ಹೇಳಿ ದೇವರನ್ನೇ ತಪ್ಪಲ್ಲ. ಆದರೆ ತಪ್ಪಿಲ್ದಿರೋ ವಿಷಯನ ತಪ್ಪಾಗಿ ಪೋರ್ಟ್ರೇಟ್ ಮಾಡಿ ರಾಂಗ್ ನೆರೇಟಿವ್ ಸೆಟ್ ಮಾಡಿ ಅದನ್ನು ಬೇರೆ ಕತೆ ಕಟ್ಟಿ ಅದರಿಂದ ವ್ಯೂಸು ಲೈಕ್ಸ್ನ ತಗೊಳಕ್ಕೆ ಇಷ್ಟಪಡ್ತೀರಾ ಅಂದರೆ ಅದು ನಿಮ್ಮ ವ್ಯಕ್ತಿತ್ವನ ತೋರಿಸುತ್ತೆ. ದಯಮಾಡಿ ಆ ಕೆಲಸಗಳನ್ನ ಮಾಡಬೇಡಿ. ಯಾಕಂದರೆ ಎಲ್ಲರೂ ನಮ್ಮನೆ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಅಂತ ಅನ್ಕೊಳ್ಳಿ. ಅವಾಗ ನೀವು ಅದ್ರ ಬಗ್ಗೆ ಅವ್ರ ಬಗ್ಗೆ ಮಾತಾಡುವಂಥ ರೀತಿಗಳ ಬದಲಾಗುತ್ತೆ ಅಂತ ಹೇಳ್ತೀನಿ. ನಾನೇನೋ ಹೇಳಬೇಕು ಅಂತ ಅನಿಸ್ತು ಹೇಳಿದ್ದೀನಿ, ನಿಮ್ಮ ಇಷ್ಟ ಗೈಸ್, ಓಕೆನಾ? ಆ್ಯಂಡ್ ಇದೆಲ್ಲ ಆದಮೇಲೆ ಕಾವ್ಯ ಅವ್ರ ಗೆಸ್ ಕರೆಕ್ಟಾಗಿರುತ್ತೆ. ಸುದೀಪ್ ಅಣ್ಣ ನೆಕ್ಸ್ಟು ಜಾನ್ವಿ ಅವ್ರಿಗೆ ಮತ್ತೆ ಅಶ್ವಿನಿ ಗೌಡ ಅವ್ರ ಕ್ಲಾಸ್ ತಗೋತಾರೆ. ಇಲ್ಲಿ ಚೇಂಜಿಂಗ್ ರೂಮಲ್ಲಿ ಒಂದು ಹೋಗ್ಬಿಟ್ಟು ಡಿಸ್ಕಷನ್ನ ಮಾಡಿರ್ತಾರೆ. ಆ್ಯಂಡ್ ಏನೆಲ್ಲ ಪ್ಲಾನ್ ಮಾಡಿರೋದು ಎಲ್ಲ ಕೂಡ ಎಕ್ಸ್ಪೋಸ್ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಜಾನ್ವಿ ಅವರು ಕಲರ್ಸ್ ಕನ್ನಡ ಬಗ್ಗೆ ಕೂಡ ಮಾತಾಡ್ತಾರಲ್ಲ, ಸೊ ಅದ್ರ ಬಗ್ಗೆ ಕೂಡ ಕ್ಲಾಸ್ ಇರುತ್ತೆ. ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡ ಅವರು ತುಂಬ ಚೆನ್ನಾಗಿ ರೂಲ್ಸ್ ಬಗ್ಗೆ ಮಾತಾಡೋರು. ಈ ರೂಲ್ಸ್ಗಳನ್ನ ಯಾಕೆ ಫಾಲೋ ಮಾಡ್ತಾ ಇಲ್ಲ, ಯಾಕೆ ಬ್ರೇಕ್ ಮಾಡ್ತಾರೆ ಅನ್ನೋದು ಮಾತ್ರ ಅರ್ಥ ಆಗ್ತಿಲ್ಲ. ಸೊ ಇಲ್ಲೇ ಇವರ ಒಂದು ವಿಷಯಗಳನ್ನ ತಪ್ಪು ಮಾಡ್ಕೊಂಡು ಹೋಗ್ತಿರೋ ಅಂತ ಅನ್ಸುತ್ತೆ. ಇದಾದ್ಮೇಲೆ ನನಗೆ ಇನ್ನೊಂದು ಬೇಜಾರಾಗಿದೆ ಏನಂದ್ರೆ ಜಾನ್ವಿ ಅವ್ರ ಬಗ್ಗೆ. ಅಲ್ಲ ಗುರು, ಇವ್ರಿಗೆಲ್ಲ ಎಲ್ಲಿಂದ ಬರ್ತಾ ಇದೆ ಎಷ್ಟೊಂದು ಧೈರ್ಯ ಅಂತ ಅರ್ಥ ಆಗ್ತಿಲ್ಲ. ಎಷ್ಟು ಮಟ್ಟಿಗೆ ಮಾತಾಡ್ತಾರೆ, ತಪ್ಪುಗಳನ್ನ ಮಾಡಿದ್ದಾರೆ, ಅದನ್ನ ಬೇರೆ ರೀತಿ ಪೋರ್ಟ್ರೇಟ್ ಮಾಡೋದು ನೋಡ್ತಾರೆ, ಸುಳ್ಳು ಕತೆಗಳನ್ನ ಕಟ್ಟೋದನ್ನ ನೋಡ್ತಾ ಇದ್ದಾರೆ. ಅದು ಕೂಡ ಸುದೀಪ್ ಅಣ್ಣ ಮುಂದೆ. ಏನಂತೀರಾ ಗೈಸ್ ಇದಕ್ಕೆಲ್ಲ? ಅದು ಕೂಡ VT play ಮಾಡಿದ ಮೇಲೂ ಕೂಡ ಅದನ್ನ ಬೇರೆ ರೀತಿ ಪೋರ್ಟ್ರೇಟ್ ಮಾಡೋದು ಮಾಡಲ್ಲ, ಅದು ಇನ್ನೂ ವರ್ಸ್ಟ್ ಅಂತ ಅನಿಸ್ತು. VT play ಮಾಡಿದ್ರು, ಸ್ಪಂದನ ಅವ್ರ ರಿಯಾಕ್ಷನ್ ಹೇಳ್ತಾ ಇತ್ತು ಏನು ಏನ್ ಕತೆ ಅಂತ. ಬಟ್ ಏನ್ ಗೊತ್ತಾ, ಸ್ಪಂದನ ಅವ್ರು ಯಾಕೆ ಅಂದ್ರೆ ಹೊರಗಡೆ ಸಪೋರ್ಟ್ ಚೆನ್ನಾಗಿದೆ. ಅವ್ರು ಏನ್ ಮಾಡ್ಲಿಲ್ಲ ಅಂದ್ರೂ ಕೂಡ ದೊಡ್ಡದಾಗಿ ಇವಾಗಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಆ ಹುಡುಗಿ ಕ್ಯಾರೆಕ್ಟರ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಈ ಬಿಗ್ ಬಾಸ್ ಮೇಲೆ ಎಷ್ಟೋ ಜನ ಸ್ಪರ್ಧಿಗಳು ತುಂಬಾ ಚೆನ್ನಾಗಿ ಗೇಮ್ಗಳನ್ನ ಆಡದಂತಿದ್ರು ಕೂಡ ವ್ಯಕ್ತಿತ್ವ ಅನ್ನೋದನ್ನ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಾ ಇಟ್ಕೊಂಡು ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ಸೊ ಈ ವ್ಯಕ್ತಿತ್ವ ಅನ್ನೋಂತ ಬಂದಾಗ ಈ ಬಿಗ್ ಬಾಸ್ ಮನೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಪರ್ಸನಾಲಿಟಿ ಶೋ, ಅಂದ್ರೆ ವ್ಯಕ್ತಿತ್ವದ ಆಟ ಅಂತಾನೆ ಹೇಳ್ಬೋದು. ಸೊ ಹಿಂಗಿರ್ಬೇಕಾದ್ರೆ ಇಲ್ಲಿರುವಂಥ ಸ್ಪರ್ಧಿಗಳನ್ನ ನೋಡುವಂಥ ಜನ ಆ ವ್ಯಕ್ತಿತ್ವಗಳನ್ನ ನೋಡಿನೇ ಸಪೋರ್ಟ್ ಮಾಡ್ತಿರ್ತಾರೆ. ಸೊ ಅದನ್ನ ಇವ್ರು ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಇರ್ಲಿ, ಏನು ಮಾಡೋಕ್ಕಾಗಲ್ಲ. ಬಟ್ ಏನಪ್ಪಾ ಅಂದ್ರೆ ಇರುವಂಥ ಸ್ಪರ್ಧಿಗಳ ಒಪಿನಿಯನ್ ಇದೆ, ಅದೆಲ್ಲ ಕಂಪ್ಲೀಟ್ಲಿ ರಾಂಗ್ ಅಂತ ಹೇಳಲ್ಲ. ಯಾಕಂದ್ರೆ ಹೊರಗಡೆ ಜನಕ್ಕೂ ಕೂಡ ತುಂಬಾ ಸಲ ಈ ತರ ಬೇರೆ ಬೇರೆ ಒಪಿನಿಯನ್ಗಳು ಬರುತ್ತೆ. ಸೊ ಅಂಥವ್ರಿಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇದಾದಾಗ ಒಂದು ಲಕ್ಕಿನ ಒಂದು ವರ್ಡ್ ಯೂಸ್ ಮಾಡ್ತಾರೆ ಸೂರಜ್ ಅವರು. ಸೊ ಅವಾಗ ರಿಯಾಕ್ಷನ್ ನೋಡಬೇಕಾಗಿತ್ತು ಸ್ಪಂದನ ಅವ್ರದ್ದು. ಸೊ ಇದು ಮುಂದಿನ ದಿನಗಳಲ್ಲಿ ಕನ್ವರ್ಷನ್ ಆಗ್ಬೋದು ಅಂತ ಅನ್ಸುತ್ತೆ, ವೇಟ್ ಮಾಡಿ ನೋಡೋಣ. ಬಟ್ ಜಾನ್ವಿ ಅವರು ಒಂದು ಸ್ವಲ್ಪ ತುಂಬ ಅತಿರೇಕ ಮಾಡ್ರು ಅಂತ ಅನಿಸ್ತು. ಬಟ್ ಸುದೀಪ್ ಅಣ್ಣ ಇನ್ನೂ ಚೆನ್ನಾಗಿ ಕ್ಲಾಸ್ ತಗೋಬೇಕಾಗಿತ್ತು ಇಬ್ರಿಗೂ ಅಂತ ಅನಿಸ್ತು. ಅದರಲ್ಲೂ ಕೂಡ ಇವರು ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಿದ್ದಾರೆ, ಜೊತೆಗೆ ಇಷ್ಟೆಲ್ಲ ಮಾತಾಡ್ತಿದ್ದಾರೆ ಅಂದಾಗ ಸುದೀಪ್ ಅಣ್ಣ ಬೇರೆಯವ್ರಿಗೆ ಯಾವ ಥರ ಕ್ಲಾಸ್ ತಗೋತಾರೋ ಆ ರೀತಿ ತಗೋಬೇಕಾಗಿತ್ತು. ಪ್ರಿವಿಯಸ್ ಸೀಸನ್ ತಗೊಂಡಿರೋ ನೆನಪಿದ್ಯಾ? ರೂಲ್ಸ್ಗಳು ಬ್ರೇಕ್ ಮಾಡಿದಾಗ ಎಷ್ಟೋ ಸೀಸನ್ಗಳು ತಗೊಂಡಿದ್ದಾರೆ. ಈ ಥರ ಮಾತಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಮುಂದಿನ ದಿನಗಳಲ್ಲಿ ಇವರು ಇದೇ ಥರ ತಪ್ಪುಗಳನ್ನ ಮಾಡ್ತಿರ್ಲಿಲ್ಲ ಅಂತ ಮಾಡಲ್ಲ ಅಂತ ಅನ್ಸುತ್ತೆ. ಬಟ್ ಆ ಥರ ಕ್ಲಾಸ್ಗಳು ಅಶ್ವಿನಿ ಗೌಡರ ವಿಷಯದಲ್ಲಂತೂ ಖಂಡಿತವಾಗ್ಲೂ ಆಗ್ತಾ ಇಲ್ಲ. ಕ್ಲಾಸ್ ಆಗ್ತಿದೆ, ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ ರೀತಿ ಅಥವಾ ಬೇರೆ ಸೀಸನ್ ಬೇರೆ ಸ್ಪರ್ಧೆಗಳಿಗೆ ತಗೊಂಡಂಥ ರೀತಿ ಖಂಡಿತವಾಗ್ಲೂ ಕ್ಲಾಸ್ಗಳು ಆಗ್ತಿಲ್ಲ. ಅದು ಯಾಕೆ ಏನು ಕತೆ ಅಂತ ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ ಯಾವ ಥರ ಬರುತ್ತೆ ಏನು ಕತೆ ಅಂತ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅವ್ರು ಒಪ್ಕೊಳ್ಳಲ್ಲ, ಅದು ಇದ್ದಿದ್ದೆ ಬಿಡಿ, ಏನೋ ಮಾಡ್ಕೊಳ್ಳಿ. ಆ್ಯಂಡ್ ಸೆಕೆಂಡ್ ಟಾಪಿಕ್ ಬಗ್ಗೆ ಕೂಡ ಗೆಸ್ ಮಾಡಿ ಅಂತ ಹೇಳ್ತಾರೆ. ಕರೆಕ್ಟಾಗಿ ಗೆಸ್ ಮಾಡ್ತಾರೆ.
ಸಿಕ್ಕಾಪಟ್ಟೆ ಚೆನ್ನಾಗಿ ಪಾಯಿಂಟ್ಗಳನ್ನ ಇಟ್ಕೊಂಡು ಮಾತಾಡುವಂಥ ವ್ಯಕ್ತಿ ಕಾವ್ಯವರು. ಜೊತೆಗೆ ನಿನ್ನೆ ತುಂಬ ಚೆನ್ನಾಗಿ ಗೆಸ್ ಕೂಡ ಮಾಡ್ತಾರೆ. ಸೊ ಎಷ್ಟು ಚೆನ್ನಾಗಿ ಅನಲೈಸ್ ಮಾಡ್ತಾ ಇದ್ದಾರೆ, ಯಾವ ವಿಷಯ ಇರ್ಬೋದು, ಏನು ಕತೆ ಅನ್ನೋದು ಕೂಡ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು ಗೊತ್ತಾಗ್ತಾ ಇದೆ. ಗುಡ್ ಅಂತ ಅನಿಸ್ತು. ಇದಾದಾಗ ಅಲ್ಲಿ ಬರುವಂಥ ವಿಷಯ ಏನಪ್ಪ ಅಂದರೆ ರಾಶಿಕ್ ಅವ್ರದ್ದು, ಧ್ರುವ ಅಂತ ಅವ್ರದ್ದು. ಗೈಸ್, ಏನನ್ಸುತ್ತೆ ಇಬ್ಬರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ನನಗೆ ಇಬ್ಬರದು ಕೂಡ ತಪ್ಪು ಅಂತ ಅನಿಸ್ತು. ಯಾಕಂದ್ರೆ ನಾನು ಒಂದು ವಿಡಿಯೋ ನೋಡಿದ್ದೆ, ನೆನ್ನೆ ಕೂಡ ಲೈವಲ್ಲಿ ಬಂದಾಗ ಕೂಡ ಮಾತಾಡಿದ್ದೆ. ಸೊ ಅದನ್ನ ನೋಡಿದಾಗ ನಂಗೆ ಅನ್ಸಿದ್ದೇನೆಂದ್ರೆ ರಾಶಿಕರ್ ಕಡೆಯಿಂದ ಕೂಡ ತಪ್ಪುಗಳಾಗಿದೆ. ಅವರು ಒಂದು ಇಂಟೆನ್ಷನ್ ಇಟ್ಕೊಂಡಿದ್ದಾರೆ ಈ ಬಿಗ್ ಬಾಸ್ ಮನೆಯಲ್ಲಿ ಒಂದು ಲವ್ ಟ್ರ್ಯಾಕ್ ಓಪನ್ ಮಾಡ್ಕೊಂಡ್ರೆ ನಾವು ರೀಚ್ ಆಗ್ಬೋದು ಅಂತ ಅನಿಸ್ತು ನನಗೆ. ಯಾಕಂದ್ರೆ ಅಲ್ಲಿ ಅಭಿಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಬಟ್ ಇವ್ರ ಜೊತೆ ಇದ್ದಿದ್ದಂಥದ್ದು ಏನಿತ್ತು ಅದು ಕೂಡ ಸತ್ಯ ಕೂಡ ಇತ್ತು. ಆ್ಯಂಡ್ ಇಷ್ಟ ಅಂತ ಕೂಡ ಅವರು ಹೇಳಿದ್ರು, ಬಟ್ ಅದನ್ನ ಬೇರೆ ರೀತಿ ಕೂಡ ಥಿಂಕ್ ಮಾಡ್ಬೋದು. ಬಟ್ ಇಲ್ಲಿ ಇಬ್ರು ಕೂಡ ಅವ್ರ ಪರ್ಸ್ಪೆಕ್ಟಿವ್ ಯಾವ ಥರ ಮಾತಾಡೋರು ನೀವು ನೋಡಿದಿರ, ಓಕೆನಾ? ಬಟ್ ಅಲ್ಲಿ ಬೇಜಾರಾಗಿದೆ ಏನಂದ್ರೆ ಧ್ರುವಂತು ಕೂಡ ಅವ್ರು ಮಾತಾಡುವಂಥ ಮಾತುಗಳನ್ನ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಆಕ್ಚುಲಿ ರಾಂಗ್ ಸ್ಟೇಟ್ಮೆಂಟ್ ಅದು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅಭಿ ಹತ್ರ ಹೋದ್ರು, ನನ್ನ ಹತ್ರ ಬಂದ್ರು, ಇವಾಗ ಸೂರಜ್ ಹತ್ರ ಹೋಗಿದ್ದಾರೆ. ಇದು ಒಂದು ರೀತಿ ಒಂದು ರಾಂಗ್ ಆಗಿ ಒಬ್ಬರನ್ನ ಪೋರ್ಟ್ರೇಟ್ ಮಾಡಿದ ರೀತಿನೇ ಅನ್ಸುತ್ತೆ. ಅದನ್ನ ಒಪ್ಕೊಳ್ಳೋಕ್ಕೂ ರೆಡಿ ಇಲ್ಲ, ಅದನ್ನ ಬೇರೆ ರೀತಿ ಮಾತಾಡೋಕೆ ಶುರು ಮಾಡ್ತಾರೆ. ಅದನ್ನ ನೋಡೋಕೆ ಸ್ವಲ್ಪ ಬೇಜಾರಾಯ್ತು. ಅಲ್ಲ ಗುರು, ಮಾತಾಡಿದ್ದೆ ಉಂಟಂತೆ, ವಿಟಿ ಬೇರೆ ಇದೆ, ಅದನ್ನ ಒಪ್ಕೊಳ್ಳೋದಂತೆ ವಾದ ಮಾಡ್ತಿರಲ್ಲ, ನೀವು ಎಂತ ಮುಟ್ಟಾಡ್ರು ಅಂತ ಅನ್ಸಿದ್ದು. ಬಟ್ ಕಲಿಬೇಕಾಗುತ್ತೆ, ಕಲೀಲಿ, ತಪ್ಪುಗಳಾಗಿದೆ, ತಿದ್ಕೊಂಡು ಹೋಗ್ಲಿ ಅಷ್ಟೇ, ಓಕೆನಾ? ಅಂಡ್ ಇದಾದ್ಮೇಲೆ ರಾಶಿಕ್ ಅವ್ರು ಕಣ್ಣೀರ್ ಹಾಕ್ತಾರೆ. ರಾಶಿಕ್ ಅವ್ರು ಕಣ್ಣೀರ್ ಹಾಕ್ತಿರ್ಬೇಕಾದ್ರೆ ಸುದೀಪ್ ಅಣ್ಣನ ರಿಯಾಕ್ಷನ್ ನೋಡ್ತಾ ಇದ್ದೆ, ಅವ್ರಿಗೆ ಬೇಜಾರಾಯ್ತು. ಯಾಕಂದ್ರೆ ಬೇರೆ ವಿಷಯಗಳು ಕೂಡ ಇತ್ತು. ಇಲ್ಲಿ ಒಬ್ಬರನ್ನೇ ತಪ್ಪು ಅಂತ ತಪ್ಪಿಸ್ರು ಅಂತ ಹೇಳಕ್ಕಾಗಲ್ಲ ಅಲ್ವಾ? ಅವ್ರೊಬ್ಬರೇ ತಪ್ಪು ಮಾಡ್ಬಿಟ್ಟಿರ ಅಂತ ಹೇಳಕ್ಕಾಗುತ್ತೆ? ಖಂಡಿತವಾಗಿಲ್ಲ. ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಆ್ಯಂಡ್ ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅವರ ಒಂದು ಥಿಂಗ್ಸ್ಗಳೇನು ಕೂಡ ಎತ್ತಿಟ್ಕೊಂಡಿರ್ತಾರೆ. ಅದನ್ನ ನಾನು ನೋಡಿದ್ದೆ, ಲೈವಲ್ಲಿ ಕೂಡ ವಿಡಿಯೋಗಳನ್ನ ಶೇರ್ ಮಾಡಿದ್ರು, ಓಕೆನಾ? ಸೊ ಅದೆಲ್ಲ ರಾಂಗ್ ಇದೆ. ಸೊ ಇದೆಲ್ಲ ಕೂಡ ಏನಂತ ತೋರಿಸುತ್ತೆ ಅಂದ್ರೆ ಅವ್ರು ಹೇಳಿದ್ದೆ ಸತ್ಯನ ರೀತಿ ಕೂಡ ಪೋರ್ಟ್ರೇಟ್ ಮಾಡೋ ರೀತಿ ಕಾಣಿಸ್ತು. ಅದು ಸತ್ಯನ ಸುಳ್ಳು, ಅದು ಇವ್ರು ಯಾಕೆ ಇಟ್ಕೊಂಡಿರೋ ಏನ್ ಕತೆ, ಅದು ಬೇರೆ ಕತೆ. ಬಟ್ ನೋಡೋರ್ಗಾಗ ಅನ್ಸುತ್ತಾ? ಖಂಡಿತವಾಗ್ಲೂ ಅನ್ಸುತ್ತೆ. ಹಾಗಾಗಿನೇ ಸುದೀಪಣ್ಣ ಈ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ. ಸ್ವಲ್ಪ ಸೀರಿಯಸ್ ಕೂಡ ಆದ್ರು. ಯಾಕಂದ್ರೆ ಇಲ್ಲಿ ಬಂದಿರುವಂಥದ್ದು ಏನಕ್ಕೆ, ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ, ತಮ್ಮನ್ನ ಜನ ಇಷ್ಟಪಡ್ಲಿ, ಪ್ರೀತಿಸ್ಲಿ, ಜನಗಳ ಸಪೋರ್ಟ್ ತಗೊಳ್ಳೋಣ, ಇನ್ನೂ ಬೆಳೆಯೋಣ ಅಂತ ಬಂದಿರೋದು, ಓಕೆನಾ? ಅದು ಮಾಡೋದು ಬಿಟ್ಬಿಟ್ಟು ಸುಮ್ಮನೆ ಕ್ಯಾರೆಕ್ಟರ್ ಹಾಳು ಮಾಡ್ಕೋತಿದಾರಲ್ಲ, ಆ್ಯಂಡ್ ಒಬ್ರ ಮೇಲೆ ಒಬ್ರು ಎತ್ತಾಕೊಂಡು ಬೇರೆ ಬೇರೆ ಏನೋ ಕತೆಗಳು ಕಟ್ಕೊಂಡು ಮಾಡ್ತಿದಾರಲ್ಲ. ಸೊ ಹಾಗಾಗಿ ಸುದೀಪಣ್ಣ ಸಿಕ್ಕಾಪಟ್ಟೆ ಗರಂ ಆಗ್ತಾರೆ. ಸ್ವಲ್ಪ ನನಗಂತ ಅನ್ಸಿದ್ದೇನೆಂದ್ರೆ ಸಗದ ಗರಂ ಆಗಿದ್ದು ಮತ್ತೆ ಕೋಪ ಮಾಡ್ಕೊಂಡಿದ್ರೆ ಸಗದಾಗಿತ್ತು. ಕ್ಲಾಸ್ ತಗೊಂಡಿದ್ದು ಕೂಡ ಸೂಪರ್ ಅಂತ ಅನಿಸ್ತು. ಇದೇ ರೀತಿ ಎಲ್ಲರಿಗೂ ಕೂಡ ಕ್ಲಾಸ್ ತಗೊಂಡು ಇನ್ನೂ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಬಟ್ ಏನಪ್ಪ ಅಂದ್ರೆ ಈ ವಿಷಯ ಸ್ವಲ್ಪ ಸೀರಿಯಸ್ ಆಗಿತ್ತು ಅಂತಲೇ ಹೇಳ್ಬೋದು. ಬಟ್ ಹೊರಗಡೆ ಅಷ್ಟೊಂದು ಸೀರಿಯಸ್ ಆಗಿ ಕಂಡಿಲ್ಲ ಅಷ್ಟೇ ಅದು. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಇನ್ನೂ ಸ್ವಲ್ಪ ವಿಷಯಗಳು ಬರುತ್ತೆ. ಅಂದ್ರೆ ಅಲ್ಲಿ ಕೂತ್ಕೊಂಡು ಲವ್ ಟ್ರ್ಯಾಕ್, ನಾನು ನಿನ್ನೆ ಎಪಿಸೋಡ್ದು ರಿವ್ಯೂ ಮಾಡಿದ್ನಲ್ಲ, ಮೊನ್ನೆ ಎಪಿಸೋಡ್ದು, ಅದರಲ್ಲಿದೆ ಲವ್ ಟ್ರ್ಯಾಕ್ ಓಪನ್ ಮಾಡೋದ್ರ ಬಗ್ಗೆ. ನನಗೂ ಕೂಡ ಅನಿಸ್ತು, ಅಲ್ಲ ಗುರು ಇವ್ರು ಏನು ಗುರು ಲವ್ ಟ್ರ್ಯಾಕ್ ಓಪನ್ ಮಾಡಿ ರೀಚ್ ಆಗಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಅನಿಸ್ತಿತ್ತು. ಆ್ಯಂಡ್ ಅಲ್ಲಿ ಒಂದು ರಿಷ್ ಅವ್ರು ಮಾತಾಡ್ತಾರಲ್ಲ, ಆ ಮಾತು ಕೂಡ ರಿಯಾಕ್ಷನ್ ಕೊಡ್ತಾರೆ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಏನನ್ಸುತ್ತೆ ಗೈಸ್ ಆ ರಿಯಾಕ್ಷನ್ ನೋಡಿದಾಗ ಸುದೀಪ್ ಅನ್ನೋದು? ತುಂಬಾ ದಿನಗಳಾದ್ಮೇಲೆ ಈ ಸೀಸನ್ ಫಸ್ಟ್ ಟೈಮ್ ಇಷ್ಟೊಂದು ಗರಂ ಆಗಿದ್ದು, ಅಂದ್ರೆ ಕೋಪ ಮಾಡ್ಕೊಂಡಿದ್ದಂಥದ್ದು ಚೆನ್ನಾಗಿತ್ತು. ಬಟ್ ಇಲ್ಲಿ ಈ ವಿಷಯಗಳನ್ನ ನೋಡ್ತಿರ್ಬೇಕಾದ್ರೆ ನಂಗೆ ಅನ್ಸಿದ್ದೇನಂದ್ರೆ, ಓಕೆ ಇಲ್ಲಿ ಸುದೀಪ್ ಅಣ್ಣ ಒಂದು ಕ್ಯಾರೆಕ್ಟರ್ ಬಗ್ಗೆ ಏನೋ ಒಂದು ಆಗ್ತಾ ಇದೆ ಅಂದ್ಬಿಟ್ಟು ಇಷ್ಟೊಂದು ಸೀರಿಯಸ್ ಆಗಿ ಮಾತಾಡೋರು ಅಂತ ಅನಿಸ್ತು, ಓಕೆನಾ? ಆದ್ರೆ ಅಶ್ವಿನಿ ಗೌಡ ನಿಮ್ಗೆಲ್ಲರಿಗೂ ಗೊತ್ತಿರುವಾಗ ರಕ್ಷಿತರ ಬಗ್ಗೆ ಏನೆಲ್ಲ ಮಾತಾಡಿದ್ರು, ನಾವು ಇಷ್ಟು ಈ ವಯಸ್ಸಲ್ಲೆಲ್ಲ ನಾವು ಹಿಂಗಿರ್ಲಿಲ್ಲಪ್ಪ ಅನ್ನೋ ರೀತಿ ಎಲ್ಲ ಮಾತಾಡ್ತಾರೆ. ಮತ್ತೆ ಕೈನ ಹಿಂಗೆ ಇಟ್ಕೊಳ್ಳೋದೇನಿದೆ ಅದ್ರ ಬಗ್ಗೆ ಕೂಡ ಬೇರೆ ತರ ಮಾತಾಡ್ತಾರೆ. ಸೊ ಇದೆಲ್ಲ ನೋಡಿದಾಗ ಅದು ಬೇರೆ ತರ ಅಲ್ವಾ, ಅದಕ್ಕೆ ಯಾಕೆ ಇಷ್ಟು ಸೀರಿಯಸ್ ಆಗಿ ಮಾತಾಡಲ್ಲ ಅನ್ನೋ ಪ್ರಶ್ನೆ ಕಾಡುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಈ ಸೀಸನ್ ಅಲ್ಲಿ ಬೇರೆ ಸ್ಪರ್ಧಿಗಳಿಗೆ ಬೇರೆ ತರ ಕತೆಗಳಾದ್ರೆ ಅಶ್ವಿನಿ ಗೌಡ ಅವ್ರದ್ದೇ ಬೇರೆ ಕತೆ. ಸೊ ಅವ್ರಿಗೆ ತಗೊಳ್ಳೋ ರೀತಿ ಕ್ಲಾಸ್ ತಗೊಳ್ಳಲ್ಲ, ಹೇಳೋ ರೀತಿ ವಿಷಯಗಳನ್ನ ಹೇಳಲ್ಲ ಅಂತ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗಂತೂ ಆ ಡಿಫ್ರೆನ್ಸ್ ಈ ಸೀಸನ್ ತುಂಬಾ ಕಾಣ್ತಿದೆ. ಇದೆಲ್ಲ ಆದಮೇಲೆ ಸ್ವಲ್ಪ ಕಾಮಿಡಿ ಇರಲಿ ಅಂದ್ಬಿಟ್ಟು ವಿಡಿಯೋ ಪ್ಲೇ ಮಾಡ್ತಾರೆ.
ಅದರಲ್ಲಿ ಗಿಲ್ಲಿ ಮತ್ತು ರಕ್ಷಿತ್ ಅವ್ರ ವಿಷಯ ಬರುತ್ತೆ. ಆ್ಯಂಡ್ ಅದನ್ನ ನೋಡಿದಾಗ ಏನನ್ಸುತ್ತೆ ಗೈಸ್, ಇವಾಗ ವಿಟಿ ನೋಡಿದಾಗ ಅನ್ಸಲ್ವಾ ನಿಮಗೆ, ಇಲ್ಲಿ ಗಿಲ್ಲಿ ಅವ್ರು ಹೇಳ್ದ ಹಾಗೇನೆ ರಕ್ಷಿತ್ ಅವ್ರು ಮಾಡಿದ್ದಾರೆ, ಅದರಿಂದ ಇಷ್ಟೆಲ್ಲ ಆಯ್ತು ಅಂತ ಅನ್ಸಲ್ವಾ? ಬಟ್ ಕತೆ ರಿಯಲ್ ಕತೆ ಎಪಿಸೋಡ್ ನೋಡೋರಿಗೆ ಬೇರೆ ಥರ ಅನ್ಸ್ಬೋದು. ಬಟ್ ಇದನ್ನ ನೋಡಿದಾಗ ಕ್ಲಿಯರ್ ಆಗಿ ಇವರು ಬೇಕು ಅಂತಲೇ ಮಾಡಿರುವಂಥದ್ದು, ಇದೆಲ್ಲ ಮಾತಾಡ್ಕೊಂಡಿದ್ದಾರೆ, ಇವ್ರು ಹೇಳಿರೋದನ್ನೇ ಅವ್ರು ಕೇಳಿದಾರೆ ಅನ್ನೋ ರೀತಿನೇ ಕಾಣಿಸ್ತಾ ಇತ್ತು. ಸೊ ಇದನ್ನೇ ಹೇಳ್ತಿದ್ದಂಥದ್ದು ನಾನು, ಸುಮ್ಮನೆ ತಮಾಷೆ ಹೋಗಿ ಮಾಡೋಕೆ ಹೋಗಿ ಏನೇನೋ ಮಾಡ್ಕೋತಿದ್ದಾರೆ, ತಮ್ಮ ಹಳ್ಳನ ತಾವೇ ತೊಡ್ಕೋತಿದ್ದಾರೆ ಅಂತ. ಸೀರಿಯಸ್ಲಿ ಕ್ಲಾಸ್ ಬೇಕಾಗಿತ್ತು, ನಿನ್ನೆ ಕ್ಲಾಸ್ ಸಿಕ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಮಾತಾಡ್ತೀನಿ, ಓಕೆನಾ? ಆ್ಯಂಡ್ ಅಲ್ಲಿರುವಂಥ ಸ್ಪರ್ಧಿಗಳ ಒಪಿನಿಯನ್ ಕೇಳಿದಾಗ ಕೂಡ ಅವ್ರಿಗೂ ಕೂಡ ಅದು ಎಷ್ಟು ಇರಿಟೇಟ್ ಮಾಡಿತ್ತು ಅಂತ ಗೊತ್ತಾಗುತ್ತೆ. ಆ್ಯಂಡ್ ಜೊತೆಗೆ ರಕ್ಷಿತ್ ಅವ್ರು ಕೂಡ ಹೌದು ಅಂತ ಒಪ್ಕೋತಾರೆ. ಅವ್ರಿಗೆಲ್ಲ ಒಂದು ಕಡೆ ಮಾತಾಡೋಕ್ಕೆ ಬರಲ್ವೋ, ಬಂದರೂ ಕೂಡ ಈ ಥರ ಇರ್ತಾರೋ ನಂಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಇಂಥ ಸ್ಟೇಜಲ್ಲಿ ಇಂಥ ಸಂದರ್ಭದಲ್ಲಿ ಸುದೀಪಣ್ಣ ಕೇಳಿದಾಗ ಮಾತಾಡಲೇಬೇಕಾಗತ್ತೆ. ಆ ಮಾತಾಡುವಂಥ ಪ್ರಯತ್ನ ಜಾಸ್ತಿ ಇರಬೇಕಾಗುತ್ತೆ, ಅದಿಲ್ಲ. ಗಿಲ್ಲಿಯವ್ರ ಕಡೆಯಿಂದ ನಿನ್ನೆ ಕೂಡ ನೀವು ಅಬ್ಸರ್ವ್ ಮಾಡೋ ಸ್ವಲ್ಪ ಕಡಿಮೆ ಇತ್ತು. ಎಲ್ಲ ಕಡೆ ಕೂಡ ತುಂಬ ಚೆನ್ನಾಗಿ ಮಾತಾಡುವಂಥ ವ್ಯಕ್ತಿ ನಿನ್ನೆ ಸ್ವಲ್ಪ ಸೈಲೆಂಟ್ ಆದ್ರು ಅಂತ ಕೂಡ ಅಂತ ಅನಿಸ್ತು, ಓಕೆನಾ? ಮಾತಾಡಬೇಕು ಇಂಥ ವಿಷಯಗಳಲ್ಲಿ, ತಮ್ಗೆ ಅನ್ಸಿದ್ ನಾವು ತಾವು ಹೇಳಿದ್ರೆ ಸರಿ ಅಂತ ಅನ್ಸುತ್ತೆ. ಬಟ್ ಏನು ಮಾಡ್ತೀರಾ, ಅಲ್ಲಿ ಕೆಲವು ತಪ್ಪುಗಳಾಗಿತ್ತು, ಅದರಿಂದ ತಲೆ ತೆಗೆಸ್ಕೊಂಡು ಕೂತ್ಕೋತಾರೆ. ಸೊ ಇದಕ್ಕೆ ಹೇಳುವಂಥದ್ದು ತಮ್ಮ ತಮ್ಮ ಹಳ್ಳನ ತಾವೇ ತೋಡ್ಕೋತಿದ್ದಾರೆ ಅಂತ. ಈ ಬಿಗ್ ಬಾಸ್ ಮನೇಲಿ ಗಿಲ್ಲಿ ಅವ್ರನ್ನ ಹಳ್ಳ ತೋಡಿ ಬಿಡಿಸೋರು ಯಾರೂ ಇರಲಿಲ್ಲ, ಅವರಾಗ ಅವರೇ ತೋಡ್ಕೋತಿರುವಂಥದ್ದು. ಸರಿ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಕ್ಲಾಸ್ ಆಗಿದೆ, ಸರಿ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಅದಾಗತ್ತೆ ಅಂತ ಖಂಡಿತ ಅಂತ ಅನ್ಸುತ್ತೆ. ನೋಡೋಣ ಏನು ಮಾಡ್ತಾರೆ ಏನ್ ಕತೆ ಅಂತ. ಬಟ್ ನಾನು ಹೇಳೋದೇನಂದ್ರೆ ತುಂಬ ಜನಕ್ಕೆ ಒಂದಿಷ್ಟು ಬೇಜಾರು ಕೂಡ ಆಗಿರ್ಬೋದು ಗಿಲ್ಲಿಗೆ ಮತ್ತೆ ರಕ್ಷಿತ್ ಅವ್ರಿಗೆ ಕ್ಲಾಸ್ ತಗೊಂಡಿದ್ದಂಥದ್ದು. ಬಟ್ ಗೈಸ್ ಒಂದು ಅರ್ಥ ಮಾಡ್ಕೊಳ್ಳಿ, ತಪ್ಪುಗಳಾಗಿದೆ ಅವ್ರ ಕಡೆಯಿಂದ, ತಪ್ಪೇ ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಆ ತಪ್ಪುಗಳಿಗೆ ಇಷ್ಟೊಂದು ಕ್ಲಾಸ್ ಬೇಕಾಗಿತ್ತು, ಅಷ್ಟೊಂದು ಕ್ಲಾಸ್ ಬೇಕಾಗಿತ್ತು ಅಂತ ನೀವು ಹೇಳ್ಬೋದು. ಬಟ್ ನೀವು ಬೇರೆ ಪರ್ಸ್ಪೆಕ್ಟಿವ್ ಕೂಡ ಯೋಚನೆ ಮಾಡಬೇಕಾಗತ್ತೆ. ಯಾವ ಥರ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಅಶ್ವಿನಿ ಗೌಡ ಅವರು ತಪ್ಪು ಮಾಡಿದಾಗ ನಾವೇನಂತ ಹೇಳ್ತಿದ್ವಿ, ಏ ಇವರು ಕ್ಲಾಸ್ ತಗೋಬೇಕಪ್ಪ, ಸೀರಿಯಸ್ ಆಗಿಲ್ಲ, ಹಾಗೆ ಹೀಗೆ ತಪ್ಪು ಮಾಡ್ತಾರೆ ಅಂತಲ್ವಾ. ಅವಾಗ ನೀವು ಅಬ್ಸರ್ವ್ ಮಾಡ್ರೆ ಅಷ್ಟೊಂದು ದೊಡ್ಡ ಮಟ್ಟಿಗೆ ಸೀರಿಯಸ್ ಆಗಿ ಕ್ಲಾಸ್ ತಗೊಳ್ಳಿಲ್ಲ, ಮಾಮೂಲಿ ಹೇಳ್ಕೊಂಡು ಹೊಟ್ಟೋಗ್ತಿದ್ರು. ಅದನ್ನ ಸೀರಿಯಸ್ ಆಗಿ ತಗೊಳ್ಳೋದಂತೆ ಏನೋ ನಾರ್ಮಲ್ ಆಗಿರ್ಬೋದು, ಏನು ದೊಡ್ಡ ತಪ್ಪಿಲ್ವೇನೋ ಅಂದ್ಬಿಟ್ಟು ಅವರು ಕೂಡ ತಪ್ಪೇ ತಪ್ಪು ಮಾಡ್ಕೊಂಡು ಹೋಗ್ತಾನೆ ಇದ್ರು, ಓಕೆನಾ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಮತ್ತು ರಕ್ಷಿತ್ ಅವ್ರಿಗೆ ಹೊರಗಡೆ ಸಖತ್ತಾಗಿ ಸಪೋರ್ಟ್ ಇದೆ. ಸೊ ಹಿಂಗಿರ್ಬೇಕಾದ್ರೆ ಇಲ್ಲಿರುವಂಥ ಸ್ಪರ್ಧಿಗಳು ಇವರಿಬ್ರು ಮೇನ್ ಆಗಿ ಯಾವುದೇ ರೀತಿಯಾದ ಓವರ್ ಥಿಂಕಿಂಗ್ ಮಾಡ್ದಂತೆ ಕ್ಲಿಯರ್ ಆಗಿ ಆಟ ಆಡ್ಕೊಂಡ್ರೆ ಒಳ್ಳೇದು. ಸ್ವಲ್ಪ ಸ್ವಲ್ಪ ತಪ್ಪು ಮಾಡಿದ್ರು ಕೂಡ, ಚಿಕ್ಕ ತಪ್ಪು ಮಾಡಿದ್ರು ಕೂಡ ತುಂಬ ದೊಡ್ಡ ಮಟ್ಟಿಗೆ ಆಗುತ್ತೆ. ಯಾಕಂದ್ರೆ ಎಷ್ಟು ಜನ ಪ್ರೀತಿಸೋರು ಇರ್ತಾರೋ ಅಷ್ಟೇ ಜನ ಹೇಟ್ ಮಾಡೋರು ಇರ್ತಾರೆ. ಸೊ ಅದು ಮರಿಬಾರ್ದು. ಅಂಥವ್ರಿಗೆ ಇವರೇ ಮಾತಾಡ್ರಪ್ಪ ನಮ್ಮ ಬಗ್ಗೆ ಅಂದ್ಬಿಟ್ಟು ನೆಗೆಟಿವ್ ವಿಷಯಗಳನ್ನ ಕೊಟ್ಟಂಗಾಯ್ತು. ಸೊ ಹಾಗಾಗಿ ಈ ಥರ ಮಾಡಬಾರ್ದು ಅಂದ್ಬಿಟ್ಟೆ ಸುದೀಪಣ್ಣ ಅಷ್ಟೊಂದು ಕ್ಲಾಸ್ ತಗೊಂಡಿದ್ದಂಥದ್ದು. ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಜನ ಕಾವ್ಯವನ್ನು ಕೂಡ ತುಂಬ ನೆಗೆಟಿವ್ ಮಾಡ್ತಾ ಇರ್ತಿದ್ರಿ. ಮತ್ತೆ ಸ್ಪಂದನವರು ಕೂಡ ರಕ್ಷಿತಾ ವಿಷಯದಲ್ಲಿ ಏನೋ ಮಾಡ್ತಾರೆ ಅಂತ ಅನ್ಕೋತೀರಲ್ವಾ, ಅರ್ಥ ಆಗಿತ್ತು ಅಂತ ಅನ್ಸುತ್ತೆ. ನಿನ್ನೆ ರಕ್ಷಿತ್ ಅವರು ಎಕ್ಸ್ಪ್ಲೇನ್ ಮಾಡಿದಂಥ ರೀತಿಗಳನ್ನ ನೀವು ನೋಡಿದಾಗ, ಸುದೀಪ್ ಅಣ್ಣವ್ರ ಪಾಯಿಂಟ್ಗಳನ್ನ ನೀವು ನೋಡಿದಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇಲ್ಲಿ ಒಂದು ರಕ್ಷಿತ್ ಅವ್ರು ಏನು ಮಾಡಿದ್ರು ನಾನು ಅದು ಎಪಿಸೋಡ್ ರಿವ್ಯೂ ಕೂಡ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ನೋಡ್ಕೊ ಬನ್ನಿ ಬೇಕಾದ್ರೆ. ನಿನ್ನೆ ಎಪಿಸೋಡ್ ರಿವ್ಯೂ ಇದೆ ಅದು, ಮೊನ್ನೆ ಎಪಿಸೋಡ್ದು. ಸೊ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೀನಿ, ಇಲ್ಲಿ ರಕ್ಷಿತ್ ಅವ್ರು ಮಾಡಿದ್ದು ಒಂದು ವಿಷಯ ಏನಿತ್ತು ಅದರಿಂದ ಇಷ್ಟೆಲ್ಲ ಆಯಿತು ಅಂತ. ಬಟ್ ನನಗೆ ಪ್ರಶ್ನೆ ಅನಿಸ್ತಿದ್ದೇನಪ್ಪ ಅಂದರೆ, ರಕ್ಷಿತ್ ಅವರು ಕ್ಲಿಯರ್ ಆಗಿ ಅದನ್ನ ಸುದೀಪ್ ಅಣ್ಣಗೆ ಎಕ್ಸ್ಪ್ಲೇನ್ ಮಾಡಿಲ್ಲ ಅಂತ ಅನಿಸ್ತು. ನೀವು ಎಕ್ಸ್ಪ್ಲೇನ್ ಮಾಡಲಿಲ್ಲ ಅಂದ್ರೆ ಹೆಂಗಾಗುತ್ತೆ, ನಿಮ್ಮದೇ ತಪ್ಪು ಅಂತ ಆಗುತ್ತೆ ಅಂತ ಅನಿಸ್ತು, ಓಕೆನಾ. ನೀವು ಅಬ್ಸರ್ವ್ ಮಾಡಿ ಗೈಸ್, ಅಲ್ಲಿ ಅಭಿನ ಸೇವ್ ಮಾಡ್ಕೋಬೇಕು ಅಂತ ಅನ್ಕೊಂಡ್ರು, ಅಭಿಯವ್ರನ್ನ ಸೇವ್ ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ಕಾರಣಗಳು ಇಟ್ಕೊಂಡು ಹೇಳಿದ್ರು, ಓಕೆ. ಬಟ್ ಈಗ ಇಲ್ಲಿ ರಘುವಣ್ಣನ ವಿಷಯ ಅಂತ ಬಂದಾಗ ಅವ್ರು ನಾಮಿನೇಟ್ ಮಾಡಿದ್ದೆ ತಪ್ಪು ಅಂತ ಹೇಳಲ್ಲ, ಬಟ್ ಆ ಕಾರಣಗಳು ಕಟ್ಟಾಗಿರ್ಬೇಕಾಗುತ್ತೆ. ಆ್ಯಂಡ್ ಇವಾಗ ನೀವು ಅಲ್ಲಿ ಸುದೀಪಣ್ಣ ಒಂದು ಕ್ವಶನ್ ಕೇಳ್ತಾರೆ, ಅಂದ್ರೆ ವೀಕ್ ಇರುವಂಥ ಸ್ಪರ್ಧಿಗಳನ್ನ ಅಥವಾ ಈ ಬಿಗ್ ಬಾಸ್ ಮನೆ ಇರೋದಕ್ಕೆ ಯೋಗ್ಯರಲ್ಲ ಅನ್ನೋ ಸ್ಪರ್ಧೆನೇ ಆಚೆ ಕಳಿಸ್ತಾರ? ಹಾಗಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಈ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಟ್ ಮಾಡ್ಬೇಕಾ, ನೀವು ಅಬ್ಸರ್ವ್ ಮಾಡಿ, ಯಾರ್ಯಾರು ಸ್ಟ್ರಾಂಗ್ ಇರ್ತಾರೋ ಅವರೇ ಜಾಸ್ತಿ ನಾಮಿನೇಟ್ ಆಗ್ತಾರೆ. ಹೇಗೆ ಸಾಧ್ಯ ಅದು? ಮತ್ತೆ ಅವರಿಗೆಲ್ಲ ಯೋಗ್ಯತೆ ಇಲ್ಲ ಅಂದ್ಬಿಟ್ಟು ನಾಮಿನೇಟ್ ಮಾಡ್ತಾರಾ? ಇಲ್ಲ. ಬಟ್ ಆ ಸಂದರ್ಭದಲ್ಲಿ ಅದನ್ನ ಅರ್ಥ ಮಾಡಿಸ್ಬೇಕಾಗಿತ್ತು ಅಥವಾ ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು, ಇವ್ರ ಕರ್ತವ್ಯ ಆಗಿತ್ತು. ಆ್ಯಂಡ್ ರಘುವಣ್ಣ ತುಂಬ ಸ್ಟ್ರಾಂಗ್ ಇದ್ದಾರೆ ಆ್ಯಂಡ್ ಉಳ್ಕೋತಾರೆ ಅಂತ ನನ್ನ ನಂಬಿಕೆ ಇತ್ತು. ಸೊ ಹಾಗಾಗಿ ನಾನು ಅವ್ರನ್ನ ನಾಮಿನೇಟ್ ಮಾಡಿದೆ ಅಂತ ಕೂಡ ಹೇಳ್ಬೋದಾಗಿತ್ತು. ನನ್ನಿಂದ ಯಾರು ಹೋಗೋದು ಬೇಡ ಅಂತ ನಾನು ಹಿಂಗೆ ಮಾಡಿದೆ ಅಂತ ಹೇಳಿದ್ರು ಕೂಡ ಮುಗ್ದೋಗ್ತಿತ್ತು. ಬಟ್ ಅಲ್ಲಿ ಮಾತಾಡ್ದಿರೋದೇ ತಪ್ಪಾಯ್ತು ಅಂತ ಅನ್ಸುತ್ತೆ. ಇದನ್ನೇ ಹೇಳೋದು ಗೈಸ್, ಪರ್ಸ್ಪೆಕ್ಟಿವ್ ಅನ್ನೋದು ಮೇಲೆ ಎಲ್ಲೋ ಕೂಡ ವಿಷಯ ಹೋಗುತ್ತೆ. ಜೊತೆಗೆ ಒಂದು ವಿಷಯ ಒಂದು ಸಿಚುವೇಶನ್ ಅಂತ ಬಂದಾಗ ಮಾತಾಡಬೇಕಾರುವಂಥ ಜಾಗದಲ್ಲಿ ಕರೆಕ್ಟಾಗಿ ಮಾತಾಡಬೇಕಾಗುತ್ತೆ. ಮಾತಾಡಬಾರ್ದೇ ಇರೋ ಜಾಗದಲ್ಲೆಲ್ಲ ತುಂಬ ಜಾಸ್ತಿ ಮಾತಾಡಿದ್ರು ಕೂಡ ಅದು ಅರ್ಥ ಇರೋದಿಲ್ಲ. ಇಂಥ ಜಾಗದಲ್ಲಿ ಮಾತಾಡಬೇಕಾಗುತ್ತೆ, ಕನ್ವೆ ಮಾಡಬೇಕಾಗುತ್ತೆ, ತಾವು ಹೇಗೆ ಅನ್ಕೊಂಡ್ರು, ಯಾಕೆ ಮಾಡ್ರು ಅಂತ. ಸೊ ಇವ್ರು ಮಾಡಿರುವಂಥ ಕೆಲಸದಿಂದ ಎಷ್ಟೆಲ್ಲ ವಿಷಯಗಳಾಯಿತು ನೀವು ನೋಡಿದ್ರಿ ಅಲ್ವಾ? ಆ್ಯಂಡ್ ಸ್ಪಂದನ ವಿಷಯದಲ್ಲಾಗ್ಬೋದು, ಕಾವೇರಿ ವಿಷಯದಲ್ಲಿ ಆಗ್ಬೋದು, ನೀವು ತುಂಬ ಜನ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಇಲ್ಲಿ ರಕ್ಷಿತ್ ಅವರು ಇದನ್ನ ಮಾಡಿದ್ರಿಂದ ಅವ್ರಿಗೆ ಹಂಗೆ ಅನ್ಸಿದೆ ಅಷ್ಟೇ ವಿಷಯ. ಅದನ್ನ ಅರ್ಥ ಮಾಡ್ಕೊಂಡ್ರೆ ನಿಮಗೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ಯಾರು ಕೂಡ ನೆಗೆಟಿವ್ ಸ್ಪ್ರೆಡ್ ಮಾಡೋಕೆ ಹೋಗಲ್ಲ. ಹಾಗಾಗಿ ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಗಿಲ್ಲಿ ಅವ್ರ ಕಡೆಯಿಂದ ಅಷ್ಟೇ, ಅವರು ತಮಾಷೆಗೆ ಮಾಡಿದ್ರು. ಅಲ್ಲಿ ಏನು ನೋಡಿ, ಕಿವಿ ಹತ್ರ ಹೇಳಿದ್ರಲ್ಲ, ಏನು ಹೇಳಿಲ್ಲ. ನಾನು ಅದನ್ನೇ ಹೇಳಿದಂಥದ್ದು, ಗಿಲ್ಲಿ ಮಾಡಿರೋದು ಸುಮ್ಮನೆ ತಮಾಷೆಗೆ. ಬಟ್ ಅದು ನೋಡ್ತಿರೋರ್ಗೆ ಅಥವಾ ಏಟ್ ಮಾಡಬೇಕು ಅಂತ ಅನ್ನೋರ್ಗೆ ಅಥವಾ ನೆಗೆಟಿವ್ ಮಾಡಬೇಕು ಅನ್ನೋರ್ಗೆ ದಾರಿ ಮಾಡ್ಕೊಟ್ಟಂಗೆ ಆಯ್ತಲ್ಲ, ಇಲ್ಲ ಏನೋ ಹೇಳ್ತಾ ಇದ್ದಾನೆ. ಆ್ಯಂಡ್ ನೋಡೋರ್ಗೆ ಅಶ್ವಿನಿ ಗೌಡ ರಿಯಾಕ್ಷನ್ ಕೂಡ ಸರಿನೇ. ಯಾಕಂದ್ರೆ ಅವ್ರಿಗೆ ಅನ್ಸುತ್ತೆ ಇವಾಗ ಗೇಮ್ ಆಡ್ತೀವಿ, ನೆಕ್ಸ್ಟ್ ಒಂದು ಬರುತ್ತೆ ಅಧಿಕಾರ, ನಾವು ಗೆದ್ವಿ ಅಂದ್ರೆ ಅಲ್ಲಿ ಇದು ಮಾಡ್ಬೇಡ ಅದು ಮಾಡ್ಬೇಡ ಅಂತ ಹೇಳಿರ್ತಾರೆ, ಅದನ್ನ ನಮ್ಗೆ ಎಡವಟ್ಟಾಗುತ್ತೆ ಅಂದ್ಬಿಟ್ಟು ಅಷ್ಟೆಲ್ಲ ರಿಯಾಕ್ಷನ್ ಕೊಟ್ಟರು. ಇದೆಲ್ಲ ಕಾರಣ ಯಾರು ಇದಕ್ಕೆಲ್ಲ? ಗಿಲ್ಲಿ, ರಕ್ಷಿತಾ ಇಬ್ರು ಕೂಡ. ಸೊ ಹೀಗಾಗಿ ಇವರಿಬ್ರು ಮಾಡ್ತಿರುವಂಥ ವಿಷಯಗಳು ಇರಿಟೇಟ್ ಆಗ್ತಿದೆ ಅಂದಾಗ ಅದನ್ನ ಇರಿಟೇಟ್ ಮಾಡಬೇಕು ಅಂದ್ಬಿಟ್ಟು ಉದ್ದೇಶಪೂರ್ವಕವಾಗಿ ಮಾಡೋದೇನಿದೆ ಅದು ನಿಜವಾಗ್ಲೂ ತಪ್ಪು. ತಮಾಷೆ ತರಲೆಗಳು ಇರಲಿ, ಅದು ಸೀರಿಯಸ್ ಆಗಿರುವಂಥ ವಿಷಯಗಳು ಬೇಡ. ಅತಿರೇಕ ಆಗ್ತಾ ಇತ್ತು, ಆ ಅತಿರೇಕಕ್ಕೆ ನಿನ್ನೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ ಸುದೀಪಣ್ಣ ಅಂತ ಅನಿಸ್ತಿದೆ. ಇನ್ಮೇಲಾದ್ರೂ ರಕ್ಷಿತಾ ಮತ್ತೆ ಗಿಲ್ಲಿ ಇಬ್ರು ಕೂಡ ಚೆನ್ನಾಗಿ ಆಟಾಡ್ಕೊಂಡು ಹೋಗ್ಲಿ. ಬಟ್ ಯಾರು ತಯಾರಿಸ್ಕೊಳ್ಕೋಬೇಡಿ ಗೈಸ್, ಇವಾಗ ಆಗ್ತಿರೋದೆಲ್ಲ ಒಳ್ಳೇದಕ್ಕೆ. ಇನ್ನು ಮುಂದೆ ಇವಾಗಲೇ ತಪ್ಪಾಗ್ತಿದ್ದಾಗಲೇ ತುಂಬ ಚೆನ್ನಾಗಿ ಕ್ಲಾಸ್ ತಗೊಂಡಿರೋದ್ರಿಂದ ಮುಂದೆ ತಪ್ಪಲಾಗಲ್ಲ. ಆ್ಯಂಡ್ ತಮ್ಮ ಆಟ ಚೆನ್ನಾಗಿ ಆಡ್ತೀನಿ ಅಂತ ಕೂಡ ಹೇಳ್ತಾರೆ ಸುದೀಪಣ್ಣ. ಸೊ ಅಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಹೊರಗಡೆ ಬರ್ತಿರುವಂಥ ಕ್ಲಾಪ್ಗಳು ಕೂಡ ಏನೋ ಅನ್ಕೊಂಡು ಏನೋ ಆಡ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಓವರ್ ಕಾನ್ಫಿಡೆನ್ಸ್ ಬಂದು ತುಂಬ ಆಟನ ಆಡ್ ಮಾಡ್ಕೋಬೇಡ್ರಪ್ಪ, ಒಳ್ಳೆ ಸಪೋರ್ಟ್ ಇದೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ ಅಂತ ಅನಿಸ್ತು ನನಗೆ. ಸೊ ಸರಿ ಮಾಡ್ಕೊಂಡ್ರೆ ಒಳ್ಳೇದು ನನ್ನ ಪ್ರಕಾರ. ಆ್ಯಂಡ್ ಸುದೀಪಣ್ಣ ನಿಜವಾಗ್ಲೂ ಬೆಸ್ಟ್ ಹೋಸ್ಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ನೆನ್ನೆ ಪ್ರೂವ್ ಕೂಡ ಮಾಡಿದ್ರು. ಆ್ಯಂಡ್ ಎಲ್ಲರೂ ಕೂಡ ಕ್ಲಾಸ್ ಚೆನ್ನಾಗಿತ್ತು. ಕೆಲವೊಬ್ರಿಗೆ ಅವ್ರಿಗೆ ಹಿಂಗೆ ತಗೋಬೇಕೈತಿ, ಇವ್ರಿಗೆ ಹಂಗೆ ತಗೋಬೇಕಿತ್ತು ಅನ್ನೋ ಒಂದು ಒಪಿನಿಯನ್ ಬಂದೇ ಬರುತ್ತೆ. ಬಟ್ ಅದೇನು ಬಿಟ್ಟು ಸುದೀಪಣ್ಣ ಏನು ಮಾಡಬೇಕು ಅದನ್ನು ಮಾಡ್ತಾರೆ ಅನ್ನೋದು ತುಂಬ ಕ್ಲಿಯರ್ ಗೊತ್ತಾಗ್ತದೆ. ನೈಸ್, ಚೆನ್ನಾಗಿತ್ತು ನೆನ್ನೆ ಎಪಿಸೋಡ್ ಎಲ್ಲ ಕಂಪ್ಲೀಟ್. ಇದೆಲ್ಲ ಆದಮೇಲೆ ಸುದೀಪ್ ಅವ್ರಿಗೂ ಸ್ವಲ್ಪ ಮಾತಾಡ್ತಾರೆ. ಅಲ್ಲಿ ಸುದೀಪ್ ಅವ್ರಿಗೆ ಮಾತಾಡ್ಬೇಕಾ ಸುದೀಪಣ್ಣ ಸೇಫ್ ಗೇಮ್ ಮಾಡ್ತಿರೋದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ್ಯಂಡ್ ಜೊತೆಗೆ ತಾನು ಕಳಪೆ ಆಗ್ಬಾರ್ದು ಅಂದ್ಬಿಟ್ಟು ಬೇರೆಯವ್ರ ನೇಮ್ಗಳನ್ನ ತಂದು ಒಂದಿಷ್ಟು ಬೇರೆಯವ್ರನ್ನ ಇನ್ಫ್ಲುಯೆನ್ಸ್ ಮಾಡ್ತಿರೋದೆಲ್ಲ ಗೊತ್ತಾಗ್ತದೆ. ನಾನು ಈ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿಲ್ಲ. ಸೊ ನೋಡಿ ಈ ಕತೆ ಸುದೀಪಣ್ಣ ಎಷ್ಟು ಬೇರೆ ಥರ ಎಲ್ಲ ಯೋಚನೆ ಮಾಡ್ತಾರೆ ಅಂತ. ಈ ಪರ್ಸ್ಪೆಕ್ಟ್ ನಾನು ಯೋಚನೆ ಮಾಡಿಲ್ಲ, ಓಕೆನಾ. ಸುದೀಪ್ ಕೆಲಸ ಮಾಡ್ತಿರೋದು ಏನಕ್ಕೆ ಅಂದ್ರೆ ತಾನು ಕಳಪೆನ ತಪ್ಪಿಸ್ಕೋಬೇಕು, ಯಾಕಂದ್ರೆ ಇವ್ರು ಕಳಪೆ ಆಟ ಆಡ್ಕೊ ಬರ್ತಾ ಇದಾರೆ. ಸೊ ಎಲ್ಲರ ಕಣ್ಣು ಇವ್ರ ಮೇಲೆ ಬೀಳುತ್ತೆ ಅಂದ್ಬಿಟ್ಟು ಈ ಕೆಲಸ ಮಾಡ್ತಿರೋದು. ಪ್ರತಿ ವಾರನೂ ಕೂಡ ಇವರೇ ಕಳಪೆ ಆಗಬೇಕು ಲೆಕ್ಕ, ಆ ಥರ ಇವರು ಪರ್ಫಾರ್ಮೆನ್ಸ್ ಇದೆ.
ತುಂಬ ಸೇಫ್ ಗೇಮ್ ಮಾಡ್ತಿದ್ದಾರೆ, not okay, ಓಕೆನಾ? ಇದೆಲ್ಲ ಆದಮೇಲೆ ಕಳಪೆ ಬಗ್ಗೆ ಕೂಡ ಒಂದು ಸ್ವಲ್ಪ ವಾರ್ನಿಂಗ್ ಬರುತ್ತೆ. ಬಟ್ ನನ್ನ ಪ್ರಕಾರ ಇಲ್ಲಿ ಕಳಪೆ ಬಗ್ಗೆ ವಾರ್ನಿಂಗ್ ಕೊಟ್ಟಂಥ ರೀತಿ ಕೂಡ ಅಷ್ಟು ಇಷ್ಟ ಆಗಲಿಲ್ಲ. ಯಾಕಂದರೆ ಒಂದ್ಸಲ ಆಗಿದ್ರೆ ನಾನು ಒಪ್ಕೋತೀನಿ, ಬಿಡಪ್ಪ ಸುದೀಪಣ್ಣ ಒಂದ್ಸಲ ಏನೋ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತ ಅನ್ಕೋಬೇಕು, ಏನೋ ಒಂದ್ಸಲ ತಪ್ಪು ಮಾಡಿದ್ದಾರೆ ಬಿಡು ಅಂತ ಅನಿಸ್ತಿತ್ತು, ಓಕೆನಾ? ಬಟ್ ಇವ್ರು ಪದೇ ಪದೇ ತಪ್ಪುಗಳನ್ನ ಮಾಡ್ಕೊ ಬರ್ತಿದ್ದಾರೆ. ಬಟ್ ಹೋದ ವಾರನೂ ಅದೇ ಕತೆ, ಈ ವಾರನೂ ಅದೇ ಕತೆ. ಅದು ಬೇರೆಯವ್ರಿಗೆ ಎಫೆಕ್ಟ್ ಆಗ್ತಿದೆ ಅಂದಾಗ ನೀವು ನೋಡಿದ್ರೆ ಬೇರೆ ಸೀಸನ್ಗಳಲ್ಲಿ ಈ ಥರ ರೂಲ್ಸ್ ಬ್ರೇಕ್ ಮಾಡಿದವ್ರಿಗೆ ಯಾವ ಥರ ಕ್ಲಾಸ್ ತಗೋತೀರೋ ಅಂತ ಆ ಸುದೀಪಣ್ಣ ಕಾಣಲಿಲ್ಲ. ಆ ಥರ ಸುದೀಪಣ್ಣ ಇವ್ರ ವಿಷಯದಲ್ಲೂ ಕೂಡ ಇರಬೇಕು. ಅಶ್ವಿನಿ ಕೂಡ ಅಂತ ಬಂದರೆ ಯಾಕೆ ಈ ಥರ ಅಂತ ನನಗೆ ಒಂದಿಷ್ಟು ಪ್ರಶ್ನೆಗಳು ಕಾಡೇ ಕಾಡುತ್ತೆ ಯಾವಾಗಲೂ ಕೂಡ. ಇರಲಿ, ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ಆದಮೇಲೆ ರಕ್ಷಿತಾ ಮತ್ತು ಅಶ್ವಿನಿ ಕೂಡ ಇಬ್ಬರು ಕೂಡ ಸೇವ್ ಆಗ್ತಾರೆ. ಆ್ಯಂಡ್ ಇದಿಷ್ಟಕ್ಕೆ ಎಪಿಸೋಡ್ ಮುಗಿಯುತ್ತೆ. ಆ್ಯಂಡ್ ಏನಿಸುತ್ತೆ ಗೈಸ್ ನನ್ನ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ಸಿಗೋಣ ಮತ್ತೆ. Thank you guys, love you guys, bye.